ಗೌಡ್ರೆ,
ಏನ್ ಶಾಂತಕ್ಕ?
ಜೀವನ ಹಾಳಾಗೋಗದೆ, ಬೇಗ ಬನ್ನಿ.
ಬಂದೆ. ನೋಡ್ರಿಲ್ಲ, ನೋಡಿ ನೋಡಿ.
ಇದು ದೇವಿ ಅಸುರ ಸೀರೀಸ್ನ ಒಂದು ಕವನ.
ರೈಟ್ರು ಸ್ವಾಮಿ, ಕವಿ ಸರ್ವಜ್ಞ.
ಪ್ರಚಂಡ ಕರತಾಡನ, ಎಂಥ ಕ್ಲೀಶೆ. ವೇದಿಕೆಯಿಂದಿಳಿದು ಕುಲುಕುವ ಕೈಗಳು, ಅಭಿನಂದನೆಗಳು, ಹಾರ ಕಾಣಿಕೆಗಳನ್ನು ಯಾರದೋ ಕೈಗಿತ್ತು.
ಓಹೋ.
ಹೋಟೆಲಿಗೆ ಬಂದು ಗೊತ್ತಾದ ರೂಮು ತಲುಪಿದಾಗ
ಮಂಚದ ಮೇಲೆ ಅವನಿಗಾಗಿ ಕಾಯುತ್ತಾ ಕುಳಿತಿದ್ದಳು, ಕಾಯುತ್ತಾ ಕುಳಿತಿದ್ದಳು.
ಆಗಲೇ ಬಂದು ಕಾಯುತ್ತಿದ್ದ ಸಕಲ ಸಿದ್ಧನಾಗಿದ್ದ ಅಸುರ.
ಸಮಯಕ್ಕೆ ಸರಿಯಾಗಿ ನಾಗಪ್ಪ ಬಾಗಿಲನ್ನು ತೆರೆದು ಸುತ್ತಮುತ್ತ ನೋಡಿ ಸದ್ದು ಮಾಡದೆ ಮೆಲ್ಲನೆ ಒಳ ಬಂದನು.
ಇದು ಪೀಠಿಕೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಶುರು ಮಾಡಿದಾಗ ಇಲ್ಲದ ಕಸಿವಿಸಿ ಶುರುವಾಗಿದ್ದು ಯಾವಾಗ ಗೊತ್ತಾಗಲೇ ಇಲ್ಲ. ಹಠಾತ್ತಾಗಿ ಬರಸೆಳೆದು ಅಪ್ಪಿಕೊಂಡಾಗ ಪುಳಕ ಮೂಡುವುದಕ್ಕೆ ಮೊದಲು ನೆನಪಾಯಿತೆ.
ಇಲ್ಲ ಇಲ್ಲ, ಇದು ಅತಿ ಆಯ್ತು, ತೀರಾ ತೀರಾ ಅತಿ ಆಯ್ತು.
ಮುಟ್ಟುವ ಮುಟ್ಟಿಸಿಕೊಳ್ಳುವ ಬಗ್ಗೆ ಮಾಡಿದ ಭಾಷಣ. ಬ್ರಾ ಕಳಚುವಷ್ಟೇ ಸುಲಭವಾಗಿ ಬ್ರಾಹ್ಮಣತ್ವವನ್ನು ಕಳಚಬಹುದು ಎಂದು ಬರೆದ ಕವನ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ. ಯಾವನು ದುಡ್ಡು ಕೊಟ್ಟು ಖರೀದಿ ಮಾಡೋ ಬಿ ಸಿ ಪಾಟೀಲ್ ಅವನು ಖರೀದಿ ಮಾಡೋಕ್ಕಾಗೋದಿಲ್ಲ. ಏನ್ ತಮಾಷೆ ಆಡ್ತಾರೇನು?
ಮುತ್ತಿಟ್ಟರೆ ಎಂಜಲಾಗುವ ತವಕ.
ಲೇಟ್ ಬಾ ಬಾರ್ಲ ಇಲ್ಲಿ ಅದ್ರ ಬರಲ್ಲ ಬಗ್ಗಲ್ಲ ಕೆಂಚ್ಲಲ್ಲೇ ಆಗ್ಬಿಟ್ಟಿದ್ಯಾ?
ಬಿರಿದ ವಾರೆ ನೋಟದಲ್ಲಿ ಕಂಡಿತೆ ಕುಹಕ.
ಇಲ್ಲ, ನನಗೆ ಗೊತ್ತಾಗಿ ನಾನು ನೋಡಲಿಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕು, ಹಾನೆಸ್ಟಾಗಿ ಹೇಳ್ಬೇಕು.
ಅರಿತ ಅಸುರನ ಮುಂಚಾಚಿದ ಕೈ ತಡಿದು ಪ್ರಶ್ನಿಸಿತು, ಕುಲವಧುವಿಗಿಲ್ಲವೇ ಕುಲದ ಮದ?
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ.
ಸರ್ರನೆ ಹೊರಳಿದಳು ಅವಳು, ಕಣ್ಣಲ್ಲಿ ಬೆಂಕಿ. ಕೇಳಬಹುದೇ ಹೀಗೆ ಇಷ್ಟು ಹಚ್ಚಿಕೊಂಡ ಮೇಲೆ ಬಿಚ್ಚುವ ಮುನ್ನ
ನಾನು ಕೇಳ್ತೇನೆ, ಹಂಗಾದ್ರೆ ಬುರ್ಕಾ ಬಿಚ್ಚಿಬಿಟ್ಟು ಬಾ ಅಂತ ಹೇಳಕ್ ಧೈರ್ಯ ಇದೆಯಾ ಈ ಸರ್ಕಾರಕ್ಕೆ?
ಏನೆಂದುಕೊಂಡೆ ನನ್ನ?
ಹಲ್ಕಟ್.
ಸಂಪಿಗೆ ಹೂವಿನ ಬಣ್ಣದ ಮೈ ಮೇಲೆ ಬಿದ್ದ ಕರಿನಾಗರ.
ಉಶ್ಶೆಂದು ಉಶ್ಶೆಂದು ಶೇ. ಆ?
ಕುಟುಕುವುದು ಹುಟ್ಟುಗುಣ, ಸುಟ್ಟರೂ ಹೋಗದು ಎಂದು ಜರಿದೇ ಬಿಟ್ಟಳು.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿತ್ತು.
ಇದು ಮೊದಲ ಅಧ್ಯಾಯ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.